Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗಿನ ಕೆಲವೆಲ್ಲ ಕೆಲಸ ಆಯಿತು. ಬ್ರೇಕ್ಫಾಸ್ಟ್ ಆದಮೇಲೆ ತೋಟಕ್ಕೆ ಹೋಗಿ ಹುಲ್ಲು ಕೂಡ ತಂದಾಯಿತು. ಹಾಗೆಯೇ ಪದಾರ್ಥಕ್ಕೆ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ಇಟ್ಟಾಯಿತು. ಇನ್ನು ಇವಾಗ ನನಗೆ ಸ್ವಲ್ಪ happala ಮಾಡಬೇಕು ಅಂತಿದೆ. maragenasu ಸುಮ್ಮನೆ ಹಾಳು ಮಾಡೋದು ಯಾಕೆ, happala ಮಾಡೋಣ ಅಂತೇಳಿ. ಹಾಗೆ ಇವಾಗ maragenasನ್ನು ಕಟ್ ಮಾಡಿ ತೊಳೆದು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದು ಇವಾಗ ಬೇಯ್ತಾ ಬಂತು. ಇನ್ನು ಬೇಗನೆ happala ಮಾಡ್ತೇನೆ. ಹಾಗೆಯೇ happala ಮಾಡಿ ಆದಮೇಲೆ ಅನ್ನಕ್ಕೆ ಕೂಡ ಇಡಬೇಕು. ನನ್ನ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ maragenasu ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಕಡೆಯುವ ಕಲ್ಲಲ್ಲಿ ಹಾಕಿ ಗುದ್ದಿ ಇದನ್ನು ಹಿಟ್ಟು ಮಾಡಬೇಕು. ಮಿಕ್ಸಿಯಲ್ಲಿ ಕಡಿದ್ರೆ ಹಿಟ್ಟು ನೀರಾಗ್ತದೆ. ಹಾಗಾಗಿ ಗುದ್ದಿ ಮಾಡಿದರೆ ಮಾತ್ರ ನಮಗೆ ಉಂಡೆ ಕಟ್ಟಲಿಕ್ಕಾಗ್ತದೆ. ಹಾಗಾಗಿ ಇವಾಗ ಇದನ್ನು ಬೇಗನೆ ಕಡಿಯುವ ಕಲ್ಲಿಗೆ ಹಾಕಿ ಗುದ್ದಿ ಹಿಟ್ಟನ್ನು ರೆಡಿ ಮಾಡ್ತೇನೆ. ಬೇಕಾದಷ್ಟನ್ನು ನಾನು ಇವಾಗ ತೆಗೆದು ಒಂದು ಪಾತ್ರೆಗೆ ಹಾಕ್ತೇನೆ. ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದಕ್ಕೆ ಹಾಕ್ತೇನೆ. ಈಗ ಇದಕ್ಕೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಅರಸಿನ ಹುಡಿ ಹಾಕಿ ಇದನ್ನು ಗುದ್ದಿ ಹಿಟ್ಟು ಮಾಡ್ತೇನೆ.
ನೋಡಿ, ಇವಾಗ ಹಿಟ್ಟು ಸ್ವಲ್ಪ ಗುದ್ದಿ ರೆಡಿ ಮಾಡಿದೆ ನಾನು. ಆಮೇಲೆ ಜಾನ್ ಬಂದರು. ಇವಾಗ ಅವರು ಗುದ್ದುತ್ತಾ ಇದ್ದಾರೆ, ಹಿಟ್ಟು ಮಾಡ್ತಾ ಇದ್ದಾರೆ.
ಯಾಕೆ?
ನನಗೆ ಸಾಕಾಯಿತು.
ಹಿಟ್ಟು ಯಾಕೆ?
ಹಿಟ್ಟು happala ಮಾಡಲಿಕ್ಕೆ. ನೋಡಿ, ಇವಾಗ ಆಗಿದ್ದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಇದೆ. ಇವಾಗ ಇದನ್ನು ಕಟ್ ಮಾಡಿದರೆ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಇದನ್ನು ತೆಳು ಸ್ಲೈಸ್ ಮಾಡಿ ಬಿಸಿಲಿಗೆ ಒಣ ಹಾಕ್ತೇನೆ. ಒಣ ಹಾಕಿ ಚೆನ್ನಾಗಿ ಒಣಗಿದ ಮೇಲೆ ಅದರಿಂದ ಪೌಡರ್ ಮಾಡೋದು. ನೋಡಿ, ಇವಾಗ ಇದನ್ನು ಮೊದಲು ತೊಳಿತೇನೆ. ತೊಳೆದು ಸಿಪ್ಪೆ ತೆಗೆದು ತೆಳು ಸ್ಲೈಸ್ ಮಾಡ್ತೇನೆ. ವಾವ್, ತುಂಬ ಚೆನ್ನಾಗಿದೆ ನೋಡಿ, ತಿರುಳು ಒಡೆದಿದೆ. ಇವಾಗ ಇದರ ಸಿಪ್ಪೆಯನ್ನು ತೆಗಿಬೇಕು.
ಹೌದಾ?
ನೋಡಿ, ಈ ಥರ ತೆಗಿಲಿಕ್ಕೆ ಬರ್ತದೆ ಸಿಪ್ಪೆ. ನೋಡಿ, ಹೀಗೆ ಕೂಡ ತೆಗಿಬೋದು.
ಇವಾಗ ಇದನ್ನು ತೆಳುವಾಗಿ ಕಟ್ ಮಾಡಬೇಕು.
ನೋಡಿ, ಈ ಥರ.
ನೋಡಿ, ಹೀಗೆ ತೆಳುವು ಕಟ್ ಮಾಡಿ ಮತ್ತೆ ಒಣಗಿಸುವುದು. ನೋಡಿ, ಈ ಥರ ತೆಳುವಾಗಿ ಕಟ್ ಮಾಡಬೇಕು.
ಹೀಗೆ ತೆಳುವಾಗಿ ಕಟ್ ಮಾಡೋದ್ರಿಂದ ಬೇಗನೆ ಒಣಗುತ್ತದೆ.
ಹೌದು.
ಬೇಗನೆ ಒಣಗೋದ್ರಿಂದ ನಮಗೆ ಹುಡಿ ಮಾಡಲು ಸುಲಭ ಆಗ್ತದೆ.
ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ, ಗೋಲ್ ಗೋಲ್ ಉಂಡೆ ಮಾಡಿ, ಎರಡು ಪ್ಲಾಸ್ಟಿಕ್ಕಿನ ನಡುವೆ ಇಟ್ಟು, ಒಂದು ಮಣೆ ಅಡಿಯಲ್ಲಿ, ಒಂದು ಮಣೆ ಮೇಲೆ. ಮಣೆ ಅಲ್ಲ, ಎಂತ ಹೇಳ್ತಾರೆ ಅದಕ್ಕೆ? ಕಾಲೆ ಹೇಳ್ತಾರೆ.
ಮುನೈ.
ಹಾಂ, ಮುಣೆ ಹೇಳ್ತಾರೆ. ಎಂತ ಭಾಷೆಯ ನಿನ್ನದು!
ಇವಾಗ ನೋಡಿ, ಕಟ್ ಮಾಡಿದ maragenasu ತೊಳಿತಾ ಇದ್ದೇನೆ. ಇವಾಗ ನೀರಿನ ಪಸೆ ಹೋಗಲಿಕ್ಕೆ ನಾನಿಲ್ಲಿ ಕಲ್ಲಲ್ಲಿ ಸ್ಪ್ರೆಡ್ ಮಾಡ್ತೇನೆ. ಆಮೇಲೆ ತೆಗೆದು ಬಿಸಿಲಿಗೆ ಹಾಕ್ತೇನೆ.
ಮ್ಯೂಟ್ ಕರಿ.
ಕಡ್ಚೆ ಮಾತು.
ಊಟದಲ್ಲಿ.
ಸ್ವಲ್ಪ ನೀರು.
ನೋಡಿ, ಇವಾಗ ಕಲ್ಲಿನ ಮೇಲೆ ನೀರಿನ ಪಸೆ ಆರಲಿಕ್ಕೆ ಹಾಕಿದ್ದೆ. ಇವಾಗ ನೀರಿನ ಪಸೆ ಹೋಗಿದೆ. ಇದನ್ನೆಲ್ಲ ತೆಗೆದು ಒಂದು ಬೆಡ್ಶೀಟ್ ಮೇಲೆ ಸ್ಪ್ರೆಡ್ ಮಾಡಿ ಹಾಕ್ತೇನೆ. ಇಷ್ಟಿದೆ. ಇಷ್ಟನ್ನು ಇವಾಗ ಬೇಗನೆ ಬಿಸಿಲಿಗೆ ಹಾಕ್ತೇನೆ. ಇವಾಗ ಎಲ್ಲ maragenasu ಪೀಸನ್ನು ಸ್ಪ್ರೆಡ್ ಮಾಡಿ ಆಯಿತು. ಇನ್ನು ಇದು ಚೆನ್ನಾಗಿ ಒಣಗಬೇಕು. ಹಾಗೆಯೇ ಇಲ್ಲಿ happala ಕೂಡ ಒಣಗ್ತಾ ಇದೆ. ಇವಾಗ happala ಮಾಡಿ ಆಯಿತು. ಅದೇ ರೀತಿ maragenasu ತೆಳುವಾಗಿ ಕಟ್ ಮಾಡಿ ತೊಳೆದು ಒಣ ಹಾಕಿ ಕೂಡ ಆಯಿತು. ಹಾಗೆ ಇನ್ನು ಅಡುಗೆ ಆಗಬೇಕು. ಬದನೆ ಇದೆ, ಬದನೆ ಪಲ್ಯ ಮಾಡ್ತೇನೆ. ಹಾಗೆಯೇ ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಿ ರೆಡಿ ಮಾಡಿದ್ದೇನೆ. ಇನ್ನು ಮೀನು ಸಾರು ಮಾಡ್ತೇನೆ. ಮೀನು ಸಾರು ಅಂದರೆ ಮೊನ್ನೆ ನಾನು ಮೀನನ್ನು ಫ್ರೈ ಮಾಡಿದ್ದೆ. ಮೀನು ಫ್ರೈ ಮಾಡಿದ್ದು ಸ್ವಲ್ಪ ಜಾಸ್ತಿ ಆಗಿತ್ತು. ಹಾಗಾಗಿ ಆ ಮೀನನ್ನು ಹಾಕಿ ಇವತ್ತು ಒಂದು ಸ್ಪೆಷಲ್ ಸಾರು ಮಾಡೋದು. ಫ್ರೈ ಮಾಡಿ ಕೆಲವು ಕಡೆ ಎಲ್ಲ ಮೀನನ್ನು ಸ್ವಲ್ಪ ಫ್ರೈ ಮಾಡಿ ಸಾರು ಮಾಡ್ತಾರಂತೆ. ಹಾಗೆ ನಾನಿವತ್ತು ಫ್ರೈ ಮಾಡಿದ ಮೀನಿದೆ. ಹಾಗಾಗಿ ಮೀನು ನಾನು ಮೊನ್ನೆ ಫ್ರೈ ಮಾಡಿದ್ದ ಮೀನು ಹಾಗೇ ಇದೆ. ಹಾಗಾಗಿ ಆ ಮೀನನ್ನೇ ಹಾಕಿ ಇವತ್ತು ಮೀನು ಸಾರು ಮಾಡೋದು. ನೋಡೋಣ ಹೇಗಾಗ್ತದೆ ಅಂತೇಳಿ. ಒಂದು ವೇಳೆ ಚೆನ್ನಾಗಿ ಬಂದರೆ ಮುಂದೆ ಕೂಡ ಹಾಗೆ ರೀ ಸ್ವಲ್ಪ ಫ್ರೈ ಮಾಡಿ ಸಾರು ಮಾಡ್ಬೋದಲ್ವ, ಹಾಗೆ ಇವತ್ತು ಟ್ರೈ ಮಾಡೋದಷ್ಟೇ. ನೋಡಿ, ಇವಾಗ ಬದನೆಯನ್ನು ಪಲ್ಯ ಮಾಡಲಿಕ್ಕೆ ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಇಲ್ಲಿ ಮೀನು ಸಾರಿಗೆ ಮಸಾಲ ಕೂಡ ಕುದೀತಾ ಇದೆ. ನಾನಿವತ್ತೆಲ್ಲ ಗ್ಯಾಸಲ್ಲಿ ಮಾಡ್ತೇನೆ. ಯಾಕೆಂದರೆ happala ಮಾಡಲಿಕ್ಕೆ ಹೋಗಿ ಸ್ವಲ್ಪ ಲೇಟ್ ಆಯಿತು. ಒಲೆಯಲ್ಲಿ ಅನ್ನ ಬೇಯ್ತಾ ಇದೆ. ಹಾಗಾಗಿ ಇಲ್ಲಿ ಗ್ಯಾಸಲ್ಲಿ ಇವಾಗ ಮಾಡ್ತಾ ಇದ್ದೇನೆ. ಇವಾಗ ಬದನೆ ಪಲ್ಯ ರೆಡಿ ಆಯಿತು. ಹಾಗೆಯೇ ಫ್ರೈ ಮೀನಿನ ಸಾರು ಕೂಡ ರೆಡಿ ಆಯಿತು. ನೋಡಿ, ಫ್ರೈ ಮಾಡಿದ ಮೀನು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.